ನಮ್ಮ ನನ್ನ ಅಭಿಪ್ರಾಯ ಏನು ಅಂತ ಇನ್ನೂ ಸ್ಪಷ್ಟವಾಗಿ ನಾನು ಇನ್ನೂ ಹೇಳಿಲ್ಲ.
ಇಲ್ಲ ಸರ್, ಯಾವಾಗ?
ಕಾರಿ.
ಹಾವೇರಿ ಒಂದು, ಹಾವೇರಿ ಜಿಲ್ಲೆಯಲ್ಲಿ ಒಂದು ಶಾಸಕ ಸ್ಥಾನ ಇದೆ, ಕಾಂತೇಶನ ಸ್ಪರ್ಧಿಸ್ತಾರೆ ಅನ್ನೋ ಅಂತ ನಾವು ಕೇಳ್ಬೋದು.
ಅದ್ಯಾವುದೂ ಇಲ್ಲ.
ಸರ್, ಪಾಲಿಕೆ ಚುನಾವಣೆ ತಕ್ಷಣಕ್ಕೆ ಘೋಷಣೆ ಆದರೆ ತಮ್ಮ ಸ್ಟ್ಯಾಂಡ್ ಏನಿರ್ತದೆ ಚುನಾವಣೆ ಸ್ಪರ್ಧೆ?
ನೋಡಿ, ನಮ್ಮ ಸ್ನೇಹಿತರಾದ ಮಹಾಲಿಂಗ ಶಾಸ್ತ್ರಿಗಳು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿಂತಿದ್ರು. ನಮ್ಮೆಲ್ಲ ಪೂರ್ಣ ಪ್ರಯತ್ನ ಮಾಡಿ ಅವ್ರನ್ನ ಗೆಲ್ಲಿಸಿದ್ರು. ನಾನು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ ಮಹಾಲಿಂಗ ಶಾಸ್ತ್ರಿಗಳಿಗೆ. ಯಾಕೆಂದ್ರೆ ಆ ದಿಗ್ಗಜಗಳ ಮಧ್ಯೆ ಹೋರಾಟ ಮಾಡಿ ಗೆಲ್ಲದಿದೆಯಲ್ಲ, ಅಷ್ಟು ಸುಲಭದ ಕೆಲಸ ಅಲ್ಲ. ಅಭಿನಂದನೆ ಸಲ್ಲಿಸ್ತೀನಿ. ಹೀಗೆ ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ಬೇರೆ ಯಾವುದೇ ಚುನಾವಣೆಗಳು ಬಂದಾಗ ನಮ್ಮ ನಿಲುವೇನು ಅನ್ನೋದು ಆಯಾ ಸಂದರ್ಭದಲ್ಲಿ ನಾವು ಕೂತು ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ. ನಮ್ಮದೇ ಒಂದೊಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ. ನಮ್ಮ ನಾವೆಲ್ಲರೂ ಕೂಡ ಹೆಚ್ಚು ಕಡಿಮೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರೋರೇ, ಇದ್ದೋರು ಇರೋರೇ. ಅವ್ರು ಹೇಳ್ದಂಗೆ ಪಕ್ಷ ಪ್ಲಸ್ ಕಾರ್ಯಕರ್ತ is equal to hero. ಪಕ್ಷ ಪ್ಲಸ್ ಕಾರ್ಯಕರ್ತ is equal to hero. ಪಕ್ಷ ಮೈನಸ್ ಕಾರ್ಯಕರ್ತ ಝೀರೋ. ಇದು ಮುಂಚೆಯಿಂದನೂ ನಾವು ಅನ್ಕೊಂಡ್ ಬಂದಿರೋದೇ, ಇದ್ರಾಗೆ ಅನುಮಾನ ಇಲ್ಲ. ಪಕ್ಷಕ್ಕೆ ಪ್ರಾಧಾನ್ಯತೆ, ಭಾರತೀಯ ಜನತಾ ಪಾರ್ಟಿಗೆ ಮುಂಚೆಯಿಂದನೂ ನಾವು ಪ್ರಾಧಾನ್ಯತೆ ಕೊಟ್ಕೊಂಡೇ ಬಂದಿದ್ದೀವಿ, ಈಗಲೂ ಕೊಡ್ತೇವೆ, ಇದರಲ್ಲೇನು ಅನುಮಾನ ಇಲ್ಲ. ಆದರೆ ಈ ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಏನೇನು ಮಾಡಬೇಕು ಅನ್ನೋದನ್ನ.